ನೋಡ್ರಿ ಫ್ರೆಂಡ್ಸ್, ಇವಾಗ ತಲೆ ಮಾಂಸ ತಂದಿವಲ್ಲ, ತಲೆ ಮಾಂಸ ನೀಟಾಗಿ ತೊಳೆದು ಈ ಥರ ಕ್ಲೀನ್ ಮಾಡಿ ಅಡುಗೆ ಮಾಡಬೇಕು.
ಏನಂತ
ನಿಮ್ಗೆ ಇನ್ನೊಂದು ಸ್ಪೆಷಲ್ ಡಿಶ್ ತೋರಿಸ್ತೀನಿ ನೋಡ್ರಿ ಇವಾಗ. ಇದೇ ಮೆದುಳು ನೋಡ್ತಿದ್ರಲ್ಲ, ಇದು
ಚಾಟ್
ಮಾನವನ ಮೆದುಳು, ಮಾನವನ ಮೆದುಳು.
ಬದ್ನೇಕಾಯಿ ಒಂದ್ ಮೂರ್ ಅದಾವ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಇವಾಗ ತಲೆ ಮಾಂಸ ತಗೊಂಬಂದಿವಲ್ಲ ಮಾರ್ಕೆಟಿಂದ, ಹೀಗೆ ಬೇಸು ತೊಳ್ಕೊಂಡು ಕ್ಲೀನಾಗಿ ಕ್ಲೀನ್ ಮಾಡಿ ಆಮೇಲೆ ನಮ್ಮಮ್ಮಿ ಅಡುಗೆ ಮಾಡ್ತಾಳೆ ನೋಡಿ.
ಇದು ಫ್ರಿಜ್ನಾಗ
ಹಿಂಗೆ ಇರ್ತಾವೆ ಕೂದಲು ಅವಾಗ ಅವಾಗ ನೋಡ್ರಿ, ಚೆನ್ನಾಗಿ ಸುಟ್ಟಿರ್ತಾರೆ, ಬಟ್ ಆದ್ರೆ ಅವಾಗ ಅಲ್ಲಿ ಎಲ್ಲಿನ ಕೂದಲು ಇರ್ತವೆ. ಇದನ್ನೆಲ್ಲ ಸರಿ ಕ್ಲೀನ್ ಮಾಡ್ಕೊಂಡು
ಸುಡು ಗ್ಯಾಸಿನ
ಇದು ಮಾಡಬೇಕು. ಸಿಂಬಕ್ ಬೇಕು ನೋಡ್ರಿ. ಇದು ಮೂರು ಸಲ ಅಲ್ಲ, ನಾಲ್ಕು ಸಲ, ಹತ್ತು ಸಲ ತೊಳೆದಾಳ ನಮ್ಮಮ್ಮ. ಕ್ಲೀನಾಗಿ ತೊಳೆದು ಈ ರೀತಿ ಆಮೇಲೆ ಅಡುಗೆ ಮಾಡಬೇಕು. ಏನಿಲ್ಲ ನಿಂದು ಏನು, ನೀನು ತೆಗಿತೀಯಾ? ನೀನು ದೊಡ್ಡವನಾದ್ಮೇಲೆ ತೆಗಿವಂತೇಳು. ನಮ್ಮಮ್ಮ cooking ಮಾಸ್ಟರ್. ಟಡನ್ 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 ಟಡನ್. ಅವ್ರ ಸೊಸೆ cooking ಹೆಲ್ಪರ್. ಸೊಸೆ ಸುಶೀಲಮ್ಮನ ಸೊಸೆ
ಏನು
ಹೆಂಗೆ ಮಾಡೋದು ತಲೆ ಮಾಂಸ ನೋಡ್ರಿ, ಹೆಂಗೆ ಮಾಡ್ದಲ್ಲ, ಹೆಂಗೆ ಅಸಹ್ಯ ಮಾಡ್ಕೊಳೋದು ಹೆಂಗೆ ಅಲ್ಲಿ.
ನಾವು ಅಸಹ್ಯ ಪಡಿಲ್ಲ.
ತಲೆ ಮಾಂಸಾಗ ಐಟಮ್ಸು ಏನೇನು ಹಾಕ್ಬೇಕಂತ ನೋಡಿ. ಫುಲ್ಲು ಚೆನ್ನಾಗಿ ತೊಳ್ಕೊಂಡು ಈ ತಲೆ ಮಾಂಸನ ಕುಕ್ಕರಿಗೆ ಹಾಕ್ಕೋಬೇಕು. ಕುಕ್ಕರಿಗೆ ಹಾಕ್ಕೊಂಡ್ಮೇಲೆ ನೋಡಿ ಏನೇನು ಹಾಕ್ತಿದೆ ಹೇಳಮ್ಮ. ಉಪ್ಪು ಹಾಕಬೇಕು
ಅರಿಶಿನ,
ನೋಡಿ, ಅರಿಶಿನ ಹಾಕಬೇಕು. ಅಂದರೆ ಆ ಮಟನ್ ಎಷ್ಟೈತೆ ಅದಕ್ಕೆ ತಕ್ಕಂಗೆ ನೀವು ಹಾಕ್ಕೋಬೇಕು, ನಿಮಗೆ ಎಷ್ಟು ಬೇಕಷ್ಟು. ಇದು ನೋಡಿ ಖಾರ ಹಾಕ್ತಿದ್ದೀವಿ ನಾವು. ಇದು ನಾವು ಕುಟ್ಟಿಸ್ಕೊಂಬಂದಿರೋ ಖಾರ ಇದು. ಬ್ಯಾಡಗಿ ಮತ್ತು ಇನ್ನೊಂದು ಯಾವುದಮ್ಮ, ಗುಂಟೂರು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾವು ಆ ಖಾರ ನಮಗೆ ಎಷ್ಟು ಬೇಕಷ್ಟು ಹಾಕ್ಕೊತಾ ಇದ್ದೀವಿ.
ಗುಂಟು,
ಹಂಗೆ ನೋಡಿ ಎಣ್ಣೆ ಎಣ್ಣೆ ಹಾಕ್ಕೋಬೇಕು. ಆ ಮಟನ್ಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀರು ಬೇಕಿದಕ್ಕೆ ಕೆಂಪು ನೀರು ಹಾಕಬೇಕು.
ನೋಡಿ ಫ್ರೆಂಡ್ಸ್, ಎರಡು ಚೊಂಬು ನೀರು ಹಾಕೋಬೇಕಂತೆ. ಎರಡು ಚೊಂಬು ನೀರು ಹಾಕ್ತಿದ್ದಾಳ ನಮ್ಮಮ್ಮ.
ಆಮೇಲೆ ಕುಕ್ಕರ್ ಇಡೋದು.
ಏನಮ್ಮ?
ಕುಕ್ಕರಿಗೆ ಇಟ್ಟು ಒಂದು ಬಾಲ್ದು ಒಂದು ಹತ್ತು ವಿಸಿಲು.
ಇವಾಗ ಕುಕ್ಕರ್ಗೆ ಕುಕ್ಕರ್ ಮುಚ್ಚಿ ಇವಾಗ ಸ್ಟವ್ ಮೇಲೆ ಇಟ್ಟು ಒಂದು ಹತ್ತು ವಿಸಿಲ್ ಹಾಕ್ಸ್ಬಿಟ್ರೆ ಅದು ರೆಡಿ ಆಗ್ಬಿಡ್ತದೆ.
ಮತ್ತೆ ಅವಾಗ ಮಸಾಲ ಹಾಕ್ತಾರೆ. ಮಸಾಲ, ಟಮಾಟೆ ಹಣ್ಣು ಮಸಾಲೆಗೆ ಏನೇನು ಆ್ಯಡ್ ಮಾಡ್ಕೋಬೇಕಮ್ಮ?
ಕೊಬ್ಬರಿ, ಬೆಳ್ಳುಳ್ಳಿ, ಹಸಿಶುಂಠಿ, ಕೊತ್ತಂಬರಿ, ಚಕ್ಕ, ಲವಂಗ.
ಹ್ಞೂ ಅವೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಮಸಾಲ ರೆಡಿ ಮಾಡಿಕೊಂಡು ಆಮೇಲೆ ಇದು ಕುದ್ದ ಮೇಲೆ ಆಮೇಲೆ ತೆಗೆದು ಮತ್ತೆ ಮಸಾಲ ಹಾಕಿ ಒಂದು ವಿಸಿಲ್ ಹೊಡಿಸ್ಬೇಕಾ.
ಹ್ಞೂ
ಮತ್ತೆ ಮಸಾಲ ಹಾಕಿ ಒಂದು ವಿಸಿಲ್ ಹೊಡಿಸಿದ್ಮೇಲೆ ಅವಾಗ ರೆಡಿ ಆಗ್ಬಿಡ್ತದೆ ತಲೆ ಮಾಂಸ. ಇದು ನಮ್ಮಮ್ಮ ಬದನೆಕಾಯಿಗೆ ರೆಡಿ ಮಾಡ್ತಿದ್ದಾಳೆ. ಮತ್ತೆ ಇನ್ನೊಂದು ಸ್ವಲ್ಪ ಮಟ ಅದು ತಲೆ ಮಾಂಸ ತೆಗ್ದಿದ್ಲಲ್ಲ ಮೆತ್ತಂದೆಲ್ಲ, ಇದನ್ನು
ಅದ್ರಾಗ ಎಲುಬುಗಳು, ಹಲ್ಲಿನವು ಎಲ್ಲ ತೆಗೆದು
ಎಲುಬು ಅವೆಲ್ಲ ತೆಗೆದು ಮೆತ್ತ ಮೆತ್ತನವೇ ಇರ್ತಾವಲ್ಲ ಅವುಗಳನ್ನ ನಮ್ಮಮ್ಮ ಸ್ಪೆಷಲಾಗಿ ಬದನೆಕಾಯಿ ಟೈಪ್ ಮಾಡಿಬಿಡ್ತಾಳೆ. ಇದನ್ನ ಇದನ್ನು ಕೂಡ ಕಲ್ಸ್ಕೊತಿದ್ದಾಳೆ.
ಬದ್ನೆಕಾಯಿ ಹಾಕಿ ಬರ್ತಾರೆ.
ಸೇಮ್ ಅವಾಗ ಏನೇನು ಅದಕ್ಕೆ ತಲೆ ಮಾಂಸ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ ಅವೆಲ್ಲ ಹಾಕಿ ಕಲಿಸ್ಕೊಂಡು ಬದನೆಕಾಯಿ ಹಾಕಿ ಮತ್ತೆ ಇದಕ್ಕೂ ಮಸಾಲ ಹಾಕಿ ಕುದಿಸ್ಕೊಂಡು ಮಸಾಲ ಹಾಕಿ ಇದು ಕೂಡ ರೆಡಿ ಆಗ್ಬಿಡ್ತು. ನೋಡ್ರಿ ಇಲ್ಲಿ ಮಸಾಲ ರೆಡಿ ಮಾಡ್ತಿದ್ದಾಳೆ, ಚಕ್ಕ ಲವಂಗ ಅವೆಲ್ಲ ಹಾಕಿ. ಇದೇ ನಮ್ಮ ಕಿಚನ್. ಏನದು? ಎಣ್ಣೆ? ಎಣ್ಣೆ ಇಲ್ಲ ಅಂದ್ರಲ್ಲ, ಇಷ್ಟಕ್ಕೊಂದೈತೆ ಎಣ್ಣೆ. ಆ ಅತ್ತೆ ಸೊಸೆ ಡ್ರಾಮಾ ಮಾಡ್ತೀರಾ? ಆ
ಯಾವ ಡ್ರಾಮಾ ಇಲ್ಲಪ್ಪ, ಪೂಜೆ ಬೇಕಲ್ಲ, ಮುಂಚೆನೆ ಹೇಳ್ತಿದ್ದೆ.
ಮತ್ತೆ ಎಣ್ಣೆ ಖಾಲಿ ಆಗ್ಬಿಟ್ಟೈತೆ ನಂಗೆ ಬಿಲ್ಡಪ್ ಕೊಟ್ರಿ ಅತ್ತೆ ಸೊಸೆ. ಏನಮ್ಮ
ನಾನು ಐದು ಕೆ ಜಿ ದೀಪಕ್ಕೆ ತಂದಿರೋದು ಇವಾಗ ಮೊನ್ನೆ.
ಮೊನ್ನೆ ಎಣ್ಣೆ ಎಲ್ಲ ಖಾಲಿ ಆಗೈತೆ ಅಂದಿ,
ಐದು ಕೆ ಜಿ ದೀಪಕ್ಕೆ ತಂದಿ ನಾನು.
ಇವಾಗ ಐದು ಕೆಜಿ ನೀನ್ ತಂದಿಯಾ, ಅದನ್ನೇ ಉಳಿಸಿಯಾ ಹಳೇದನ್ನ? ಅಮ್ಮೋ ಅಮ್ಮೋ ನೋಡ್ರಿ ಸ ನೋಡ್ರಿ ಫ್ರೆಂಡ್ಸ್, ನನಗ ಎಣ್ಣೆ ಎಲ್ಲಿ ಖಾಲಿ ಇವಾಗ ಖಾಲಿ ಆಯ್ತಂತ ಇವರು ಪ್ರೀ ಪ್ಲಾನ್ ಆಗಿ ತರ್ಸ್ಕೊಳಕ್ ಪ್ಲಾನ್ ಮಾಡ್ಯಾರ, ಆದ್ರೆ ಸಿಕ್ಕಾಕೊಂಬಿಟ್ರು. ಮಮ್ಮಿ ಎಣ್ಣೆ ಐತಲ್ಲಪ್ಪ, ಇಲ್ಲಂತ ಯಾಕೆ ಹೇಳ್ದಿ?
ನಾವು ತಂದೀವಿ ರೀ, ನಾವು ತಂದೀವಿ.
ಆ ಯಾವಾಗ
ನಾವು ಐದು ಕೆ ಜಿ ಎಣ್ಣೆ ತಂದ್ಕೊಂಡಿದ್ದೀವಿ ನಾವು ಮೊನ್ನೆ ತಗೊಂಬಂದಿವಿ.
ಯಾವಾಗ
ಅಲ್ಲಿ ಹೋಗಿ ಅಂಗಡಿ ಕೇಳ್ಬರೋಣ.
ಕೇಳ್ಬರೋಣ. ಏನ್ ಮಾಡ್ತಾ ಇದಾರ?
ಮಾಂಸ.
ಏನ್ ಮಾಡ್ತಾ ಇದಾರ?
ಮಾಂಸ.
ನೀನು ಹೇಳ, ಏನ್ ಮಾಡ್ತಾ ಇದಾರ?
ಏನದ? ನೀನು ಹೇಳ.
ತಲೆ ಮಾಂಸ.
ನೀನು?
ತಲೆ ಮಾಂಸ.
ಅಮ್ಮ ತಲೆ ಮಾಂಸ ತಿಂತೀರಾ ಇವಾಗ? ನಿಮಗೆಲ್ಲರಿಗಿಲ್ಲ.
ಯಾವ ಇವು ಇವೆಲ್ಲ?
ನೋಡಿ ಫ್ರೆಂಡ್ಸ್, ಬದನೆಕಾಯಿದು ಕುದ್ದಿದೆ. ಇವಾಗ ನಮ್ಮಮ್ಮ ಮಸಾಲ ಹಾಕಿ ಕಲಿಸ್ತಿದ್ದಾಳೆ. ಎರಡು ಚೋಟ್ ಮಸಾಲ ಹಾಕಿ ಒಂದು ಚೋಟು ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಮತ್ತೆ ಇನ್ನೊಂದು ವಿಸಿಲ್ ಹೊಡೆಸ್ಬಿಟ್ರೆ ಇದು ಬದನೆಕಾಯ್ದು ರೆಡಿ ಆಗ್ಬಿಟ್ಟಿದೆ ನೋಡಿ.
ಇಲ್ಲ ಇದ.
ನೋಡ್ರಿ ಇಲ್ಲಿ ನಮ್ಮ ಅಕ್ಕ ಚಪಾತಿ ಅಷ್ಟರೊಳಗೆ ಚಪಾತಿ ತಿಂತಾಳೆ. ಆಲ್ರೆಡಿ ಇವಾಗ ಮಟನ್ ಕುದ್ದೈತೆ. ಮಟನ್ ಕುದ್ದಿ ಇವಾಗ ನಮ್ಮಮ್ಮ ಮಸಾಲೆ ಹಾಕ್ಯಾಳ. ಮಸಾಲ ಧನಿಯಾ ಪೌಡ್ರ್ ಹಾಕಿ ಇವಾಗ ಇನ್ನೊಂದು ವಿಸಿಲ್ ಹೊಡೆಸ್ಬಿಟ್ರೆ ಮಟನ್ ರೆಡಿ ಆಗುತ್ತೆ. ಇಲ್ಲಿ ನೋಡಿ ಆಲ್ರೆಡಿ ಅಲ್ಲಿ ನಮ್ಮ ಅಕ್ಕ ಚಪಾತಿ ತಿಕ್ತಿದ್ರೆ ನನ್ನ ಹೆಂಡತಿ ಚಪಾತಿ ಸುಡ್ತಿದ್ದಾಳ. ಆ ಹೇಳು, ಇಲ್ಲಿ ನೋಡಿ ಹೇಳು.
ಹಾಯ್. ಬಾಯ್.
ಬಾಯ್.
ಚಿಕನ್ ತಿರುತ್ತಿದ್ರೆ ಬಾಯ್ ಮಾಡು.
ನೋಡಿ ಫ್ರೆಂಡ್ಸ್, ಅಡಿಗೆ ರೆಡಿ ಆಗ್ಬಿಟ್ಟಿದೆ. ಅನ್ನ ಇದೆ, ಉಳ್ಳಾಗಡ್ಡೆ, ನಿಂಬೆಹಣ್ಣು,
ಬೇಸ್ ಕುಂದ್ರ ತಕೊಂಬಳಕಂಡು ಹಂಗ ಹಂಗ ನೋಡಿ
ತಲೆ ಮಾಂಸ. ಅದು ಬದನೆಕಾಯಿ ಹಾಕಿ ಮಾಡಿದಾಳ ಸ್ಪೆಷಲ್ ಇದು. ನೋಡಿ, ಇದು ಇದು ತಲೆ ಮಾಂಸ, ಇದು ತಲೆ ಮಾಂಸ, ಇದು ಚಿಕನ್ನು ಮಾಡಿದ್ದಾರೆ.
ಚಿಕನ್ ಅದು.
ಇಲ್ಲಿ ಚಪಾತಿ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈ ರೀತಿ ಈ ಸಂಡೇ ತಲೆ ಮಾಂಸ ಪ್ರಿಪೇರ್ ಮಾಡಿಕೊಂಡು ತಿಂತಿದ್ದೀವಿ. ನೀವು ಬನ್ನಿ ತಿನ್ನೋಣ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನು ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
ಅಮ್ಮ ಹೆಂಗೈತೆ? ಅಮ್ಮ ಮಾಡಿದ್ದು ಹೆಂಗೈತೆ?